ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ನ್ಯಾಯವೆಲ್ಲಿ ಅಡಗಿದೆ?
ಈ ಪಯಣವು ಸಾಗಲು ನಿರಂತರ.
ಕೊಟ್ಟಂತ ಲೆಟರ್ಗಳಿಗೆ ವ್ಯಾಲ್ಯೂ ಇಲ್ಲ ಅಂತಕ್ಕಂಥದ್ದು ನಿಮ್ಮಂತ ಅವಿವೇಕಿ ಅಧಿಕಾರಿಗಳಿಂದ ಪರಮ.
ಅಲ್ಲ ಸರ್,
ಇನ್ನೇನು ಮತ್ತೆ?
ಸರ್, ಈಗ ಸರ್, ಅವರು ನಮ್ ಲೆಟರ್ ತಕೊಂಡು ಅವ್ರು ಕೊಡ್ತಾವ್ರ. ಅವ್ರ ಲೆಟರ್ ಅಲ್ಲ, ಸರ್ಕಾರದ ಲೆಟರ್ ಅಲ್ಲ ಅದು, ನಮ್ದು ಲೆಟರ್. ಅದೇ ರೀತಿ ನಾವು ರಿಜಿಸ್ಟ್ರೇಷನ್ ಮಾಡ್ಸಿರೋದು. ನಾವೇನ್ ಕಮ್ಮಿ ಮಾಡಿಲ್ಲ. ನಮ್ ಸಂಘನೂ ರಿಜಿಸ್ಟ್ರೇಷನ್ ಆಗಿದೆ, ರಿಜಿಸ್ಟ್ರೇಷನ್ ನಂಬರ್ ಅದ. ನಾವು ಹಂಗೆ ಮಾಡ್ತಾ ಇರೋದು ಲೆಟರ್ನ. ಸರ್ಕಾರದವ ಏನ್ ಹಾಕಿರ್ತಾನೆ ಅದೇ.
ಮೋಡ ಹನಿಯ ಸುರಿಸದಿದ್ದರು, ವರುಣ ಕರುಣೆ ತೋರದಿದ್ದರು. ಮೋಡ ಹನಿಯ ಸುರಿಸದಿದ್ದರು, ವರುಣ ಕರುಣೆ ತೋರದಿದ್ದರು, ಕಣ್ಣ ನೀರ ಸುರಿಸಿ ಬೆವ
ರಿಜಿಸ್ಟ್ರೇಷನ್.
ಚೆಸ್ಕಾಂ ಅಧಿಕಾರಿಗಳಿಗೆ ನೀತಿಗೆಟ್ಟ
ಕೃಷಿಗೆ I T sector current ಕೊಟ್ಟು ಎಷ್ಟು ಗಂಟೆ ಕೊಡ್ತಾ ಇದ್ದೀರಿ ನೀವು? ರಾತ್ರಿ ಟೈಮ್ ಯಾಕೆ ಕೊಡ್ತೀರಿ ನಮ್ಗೆ? ರಾತ್ರಿ ಟೈಮ್.
ಸ್ಟೇಷನ್ ಕರೆಂಟ್ ಬರ್ತದೆ. ಒಂದು ಸ್ಟೇಷನ್ ಮಾಡಕ್ಕಂತ ಮೂರು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದಾರೆ.
ಎಲ್ಲ ಕಡೆ ಸರ್ಕಾರ ಆದೇಶ ಮಾಡೋದು ಅಂತೇಳಿ ಬಹಳ ವಿಜೃಂಭಣೆಯಿಂದ ಲೈಟ್ ಹಾಕ್ತೀವಿ. ದುಡ್ಡು ಕಟ್ಟೋರು ಯಾರು? ದುಡ್ಡು ಕಟ್ಟೋರು ಯಾರು ಕಟ್ತಾರೆ ದುಡ್ಡನ್ನ? ನೀವೇನಾದ್ರೂ ಸರ್ಕಾರದಲ್ಲಿ ರೈತ ನೂರೈವತ್ತು ರೂಪಾಯಿ ಕಟ್ಟಿಲ್ಲ, ಹತ್ತು ಐವತ್ತು ರೂಪಾಯಿ ಕಟ್ಟಿಲ್ಲ, ಇನ್ನೂರು ರೂಪಾಯಿ ಕಟ್ಟಿಲ್ಲ ಅಂದ್ರೆ ಲೈನ್ ಮ್ಯಾನ್ ಕಂಬ ಕಟ್ಟಿ ಲೈನ್ ಕಟ್ ಮಾಡ್ತೀವಿ. ಚಾಮರಾಜನಗರದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಲೈನ್ ಕಟ್ಟಾಗದೆ.
ನಾನು ಹಾಕ್ಸಿದ್ದೀನಿ.
ಹಳ್ಳಿನಲ್ಲಿ ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ, ಸಣ್ಣ ಪುಟ್ಟ ಲೈಟ್ ಉಳಿಸ್ಕೊಂಡು ಒಂದು ಲೈಟ್ ಉಳಿದಕ್ಕೆ ಅಂತವ್ರಿಗೆ ಹಾಗಾದ್ರೆ ನಮ್ಗೆ ಮಿಕ್ಸಿ
ಕಲ್ಲು ಕಲ್ಲು ಗೆಜ್ಜೆನಾದ ತಾಕಿದೆ ನಮ್ಮ ಮಣ್ಣಿಗೀಗ. ಎದ್ದು ನಿಂತು ಬರುವ ಸೂರ್ಯ ಕಿರಣವೇ ನೀನು ಆದೆ ಈಗ. ಸಮುದ್ರ ದಣಿದು ತಾನೆ ಹುಡುಕ ಹೊರಟಿದೆ ಅಂತರ್ಜಲವನೇ.
ಜಮೀನಿನಲ್ಲಿ ಹಾಲು ಕರೆಯೋದು ಯಾರಿಗೆ? ನಾವು ಕುಡ್ಕೊಳಮಲ್ಲ. ಕೋಳಿ ಸಾಕೋದು ಯಾರಿಗೆ? ನಾವೇ ತಿನ್ಕೊಳೋ ಕೋಳಿನ. ತರಕಾರಿ ಬೆಳೆದ ಯಾರಿಗೆ? ರಾಗಿ, ಜೋಳ, ಭತ್ತ ಬೆಳೆದ ಯಾರಿಗೇನ್ರಿ? ನಿಮ್ಮಂತ ಅಧಿಕಾರಿಗಳಿಗೆ, ಸರ್ಕಾರದ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾವು ಕೊಡ್ತಕ್ಕಂಥವ್ರಿಗೆ ಬೆಳೆ ಕೊಡ್ತಾ ಇರೋದು. ವಿಜಿಲೆನ್ಸ್ ಅಂತ ಹೇಳಿ ನೀವು ಮಾಡಿ. ಯಾವ ಸಿಗ್ತಾನ, ಅದು ಯಾವನೋ ಒಬ್ಬ ಅವ್ನಿಗೆ ಆಗ ಫೋನ್ ಮಾಡ್ತಾನೆ. ಅವ್ನು ಫೋನ್ ಮಾಡ್ದ ಅಂತ ಹೇಳ್ಬಿಟ್ಟು ಹೋಗಿ ಐದು ಸಾವಿರ ಕಟ್ಟು. ವಿದ್ಯುತ್ತನ್ನು ಖಾಸಗೀಕರಣ ಮಾಡಲು ಹೊರಟಿರುವ ಸರ್ಕಾರಕ್ಕೆ, ರೈತರಿಗೆ ಸೋಲಾರ್ ಕೊಡುತ್ತೇನೆ ಎಂದು ಮೋಸ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘಕ್ಕೆ.